ಓಂ ಶಾಂತಿ. ಪರಮಾತ್ಮನಿಗೆ, ಭಗವಂತನಿಗೆ ಮೂರು ಹೆಸರುಗಳಿದ್ದಾವೆ. ಸತ್ಯಂ, ಶಿವಂ, ಸುಂದರಂ ಅಂತ. ಸತ್ಯಂ ಅಂತಂದರೆ ಪರಮಾತ್ಮ ಸತ್ಯ. ಎಷ್ಟು ಸತ್ಯ ಅಂತಂದರೆ ನೂರಕ್ಕೆ ನೂರಷ್ಟು ಸತ್ಯ. ಯಾರು ಸತ್ಯವಂತರಾಗಿರ್ತಾರೆ ಅವರೇ ಶಿವ. ಶಿವ ಅಂತಂದರೆ ಕಲ್ಯಾಣಕಾರಿ, ಮಂಗಳಕಾರಿ ಮತ್ತು ಶುಭಕಾರಿ, ಒಳ್ಳೆಯದನ್ನು ಮಾಡೋರು. ಯಾರು ಒಳ್ಳೆಯದನ್ನು ಮಾಡ್ತಾರೋ ಅವರು ನೋಡೋಕ್ಕೆ ಚೆನ್ನಾಗಿ ಕಾಣ್ತಾರೆ, ಸುಂದರವಾಗಿ ಕಾಣ್ತಾರೆ. ಅದಕ್ಕೆ ಭಗವಂತನಿಗೆ ಏನು ಹೆಸರು ಬಂತು? ಸುಂದರಂ ಅಂತಕ್ಕಂಥ ಹೆಸರು ಬಂತು. ಅಂಥ ನಿರಾಕಾರಿ ಪರಂಜ್ಯೋತಿ ಪರಮಾತ್ಮ ಪರಂಧಾಮದಿಂದ ಈ ಪುರುಷೋತ್ತಮ ಕಲ್ಯಾಣಕಾರಿ ಸಂಗಮಯುಗದಲ್ಲಿ ಬಂದು ಮೂರು ಮಹಾನ್ ಕಾರ್ಯವನ್ನು ಮಾಡ್ತಾರೆ. ಪ್ರಜಾಪಿತ ಬ್ರಹ್ಮ ಅಂತ ಏನಿದೆಲ್ಲ, ಇವರ ಮೂಲಕ ಪರಮಾತ್ಮ ಪ್ರವೇಶ ಮಾಡಿ ಇವರ ಮೂಲಕ ಏನು ಮಾಡ್ತಾರೆ ಅಂತಾರೆ, ಸ್ವರ್ಗವನ್ನು, ರಾಮರಾಜ್ಯವನ್ನು ಸ್ಥಾಪನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಎರಡನೇದಾಗಿ ವಿಷ್ಣುವಿನ ಮೂಲಕ ಏನು ಮಾಡ್ತಾರೆ ಅಂತಂದರೆ ಆ ಸ್ವರ್ಗವನ್ನು ಪಾಲನೆ ಮಾಡಿಸ್ತಾರೆ. ಶಂಕರನ ಮೂಲಕ ಏನು ಮಾಡ್ತಾರೆ ಅಂತಂದರೆ ಈ ಕಲಿಯುಗ ಪ್ರಪಂಚದ ಹಳೆಯ ಪ್ರಪಂಚವನ್ನು ವಿನಾಶ ಮಾಡಿಸ್ತಾರೆ. ಅದಕ್ಕೆ ಸೃಷ್ಟಿ, ಸ್ಥಿತಿ, ಲಯ ಅಂತ ಕರೀತಾರೆ. ಹಾಗಾಗಿ ನಾವು ಒಂದು ಮಂತ್ರ ಹೇಳ್ತೀವಿ, ಗುರು ಬ್ರಹ್ಮ, ಬ್ರಹ್ಮನಿಗೆ ಇವರು ಗುರು ಆಗಿದ್ದಾರೆ. ಗುರು ವಿಷ್ಣು, ವಿಷ್ಣುಗೂ ಇವರು ಗುರು ಆಗಿದ್ದಾರೆ. ಗುರುದೇವ ಮಹೇಶ್ವರ ತಸ್ಮೈ ಶ್ರೀ ಗುರುವೇ ನಮಃ. ಭಗವಂತನಿಗೆ, ಪರಮಾತ್ಮನಿಗೆ ಸದ್ಗುರು ಅಂತ ಕರೀತಾರೆ, ಅವನಿಗೆ ನಾವು ನಮಸ್ಕಾರ ಮಾಡಬೇಕು. ಹಾಗಾದ್ರೆ ಈಗ ಈ ಮೂರು ಜನ ಏನಿದಾರಲ್ಲ, ಬ್ರಹ್ಮ, ವಿಷ್ಣು, ಶಂಕರ ಅಂತಕ್ಕಂಥವ್ರು, ಇವರಿಗೆ ದೇವತೆಗಳು ಅಂತ ಕರೀತಾರೆ, ರಚ ರಚನೆ ಅಂತ ಕರೀತಾರೆ. ರಚಯಿತೆ ಯಾರಂತಂದರೆ ನಿರಾಕಾರಿ ಪರಂಜ್ಯೋತಿ ಪರಮಾತ್ಮ. ಅಂಥ ನಿರಾಕಾರಿ ಪರಂಜ್ಯೋತಿ ಪರಮಾತ್ಮ ಈ ಸೃಷ್ಟಿಗೆ ಬಂದು ಮೂರು ಮಹಾನ್ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸ್ವರ್ಗದ ಸ್ಥಾಪನೆ, ಆ ಸ್ವರ್ಗದ ಪಾಲನೆ, ಆಮೇಲೆ ನರಕದ ವಿನಾಶವನ್ನು ಮಾಡಿಸ್ತಾ ಇದ್ದಾರೆ. ಅದಕ್ಕೆ ಇಂಗ್ಲೀಷ್ನಲ್ಲಿ ಗಾಡ್ ಅಂತ ಹೇಳ್ತಾರೆ, ಜಿ ಓ ಡಿ ಗಾಡ್ ಅಂತ. ನೋಡಿ ಇಲ್ಲಿ ಬರೆದಿದ್ದಾರೆ ಜಿ ಓ ಡಿ ಗಾಡ್. ಭಾಳ ಸುಂದರವಾಗಿರ್ತಕ್ಕಂಥ ಅಕ್ಷರ ಹೊಂದಿಸಿದ್ದಾರೆ ಅವರೆಲ್ಲ. ಹಂಗಾದ್ರೆ ಜಿ ಅಂದ್ರೆ ಏನು? ಭಗವಂತ ಏನು ಮಾಡ್ತಾರೆ ಅಂತಂದರೆ ಜನ್ರೇಟ್ ಮಾಡ್ತಾರೆ. ಜನ್ರೇಷ ಜನ್ರೇಷನ್ ಅಥವಾ ಜನ್ರೇಟ್ ಅಂತ ಕರೀತಾರೆ, ಉತ್ಪತ್ತಿ ಅಂತ. ಏನು ಉತ್ಪತ್ತಿ ಮಾಡ್ತಾರೆ ಅಂದ್ರೆ ಸ್ವರ್ಗವನ್ನು ಸ್ಥಾಪನೆ ಮಾಡ್ತಾರೆ, ಸ್ವರ್ಗವನ್ನು ಉತ್ಪತ್ತಿ ಮಾಡ್ತಾರೆ. ಯಾರ ಮೂಲಕ? ಬ್ರಹ್ಮನ ಮೂಲಕ. ಹಾಗೆ ವಿಷ್ಣುವಿನ ಮೂಲಕ ಏನು ಮಾಡ್ತಾರೆ ಅಂತಂದರೆ, ವಿಷ್ಣು ಅಂತಂದರೆ ಇಲ್ಲಿ ನಾಲ್ಕೈ ತೋರಿಸಿದ್ದಾರೆ. ವಾಸ್ತವಿಕವಾಗಿ ನಾಲ್ಕೈ ಇರುವಂಥ ವ್ಯಕ್ತಿ ಎಲ್ಲೂ ಇಲ್ಲ. ಇಲ್ಲಿ ಜೋಡಿ ರೂಪ ಇದು, ಲಕ್ಷ್ಮೀ ಮತ್ತು ನಾರಾಯಣರ ಜೋಡಿ ರೂಪ. ಮುಂದೆ ಯಾರನ್ನು ತೋರಿಸಿದ್ದಾರೆ ಅಂತಂದರೆ ನಾರಾಯಣ್ ತೋರಿಸಿದ್ದಾರೆ. ಹಿಂದೆ ಯಾರಿದ್ದಾರೆ ಅಂತಂದರೆ ಇಲ್ಲಿ ಲಕ್ಷ್ಮೀ ಇದ್ದಾರೆ. ಅದಕ್ಕಾಗಿ ಲಕ್ಷ್ಮೀನಾರಾಯಣರು ಇಬ್ಬರು ಇರೋದ್ರಿಂದ ಎಷ್ಟು ಕೈ ತೋರಿಸಿದ್ದಾರೆ? ನಾಲ್ಕು ಕೈಗಳನ್ನ ತೋರಿಸಿದ್ದಾರೆ. ಹಾಗಾದ್ರೆ ಈ ಲಕ್ಷ್ಮೀನಾರಾಯಣರು ಏನು ಮಾಡ್ತಾರೆ ಅಂತಂದರೆ ಸ್ವರ್ಗವನ್ನು ಪಾಲನೆ ಮಾಡಿಸ್ತಾರೆ. ಆ ಶಕ್ತಿಯನ್ನು ಕೊಟ್ಟವನು ಯಾರಪ್ಪ ಅಂತಂದರೆ ಪರಮಾತ್ಮ. ಈ ಸಂಗಮಯುಗದಲ್ಲಿ ಅಂಥ ಒಂದು ಮಹಾನ್ ಶಕ್ತಿಯನ್ನು ಕೊಡ್ತಾರೆ. ಇನ್ನು ನಂತರ ಮೂರನೇದಾಗಿ ಈ ಶಂಕರನ ಮೂಲಕ ಏನು ಮಾಡ್ತಾರೆ ಅಂದರೆ ಈ ಹಳೆಯ ಪ್ರಪಂಚವನ್ನು, ನರಕವನ್ನು ಅಥವಾ ವಿಕಾರಿ ಪ್ರಪಂಚವನ್ನು, ರಾಕ್ಷಸಿ ಪ್ರಪಂಚವನ್ನು ವಿನಾಶ ಮಾಡಿಸ್ತಾರೆ. ಅದಕ್ಕೆ ಹೇಳ್ತಾರೆ ಶಾಸ್ತ್ರದಲ್ಲಿ ಏನು ಹೇಳ್ತಾರೆ ಅಂತಂದರೆ, ಶಂಕರ ಮೂರನೇ ಕಣ್ಣನ್ನು ಬಿಟ್ಟ ಅಂತಂದರೆ ಇಡೀ ಜಗತ್ತೆಲ್ಲ ಸುಟ್ಟು ಭಸ್ಮ ಆಗುತ್ತೆ ಅಂತ ಹೇಳ್ತಾರೆ. ವಾಸ್ತವಿಕವಾಗಿ ಜಗತ್ತು ಭಸ್ಮ ಆಗಲ್ಲ, ಆತ್ಮದಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳೆಲ್ಲ ಏನಾಗ್ತಾವೆ ಅಂದರೆ ಭಸ್ಮ ಆಗ್ತವೆ ಅಂತ. ಹೀಗಾಗಿ ಪರಮಾತ್ಮ ಭಗವಂತ ಏನು ಮಾಡ್ತಾರೆ ಅಂದರೆ ಈ ಸೃಷ್ಟಿ ಒಳಗಡೆ ಮೂರು ಮಹಾನ್ ಕಾರ್ಯವನ್ನು ಮಾಡ್ ಮಾಡ್ತಾ ಇದ್ದಾರೆ. ಯಾವುದೋ? ಸ್ವರ್ಗದ ಸ್ಥಾಪನೆ, ಆ ಸ್ವರ್ಗದ ಪಾಲನೆ, ಆಮೇಲೆ ನರಕದ ವಿನಾಶ. ಅದಕ್ಕೆ ಭಗವಂತನಿಗೆ ತ್ರಿಮೂರ್ತಿ ರಚಯಿತ ಅಂತ ಕರೀತಾರೆ. ಓಂ ಶಾಂತಿ.